ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. ನಾನು ದರ್ಶನ್ ಹುಣಸೂರು. ಏನಿದು ಜಗತ್ತಿನಲ್ಲಿ ಚರ್ಚೆಯಾಗ್ತಾ ಇರುವಂತಹ ಭಾರತದ ಸುದರ್ಶನ ಚಕ್ರ? ಭಾರತದ ಮೇಲೆ ಪಾಕಿಸ್ತಾನ ನಡೆಸಿದ ವೈಮಾನಿಕ ದಾಳಿಗೆ ತಕ್ಕ ಪಾಠ ಕಲಿಸಿದ ಭಾರತೀಯ ವಾಯುಪಡೆ ಕ್ಷಿಪಣಿ ದಾಳಿಯನ್ನ ವಿಫಲಗೊಳಿಸುವಲ್ಲಿ ಇದೀಗ ಯಶಸ್ವಿಯಾಗಿರುವಂಥದ್ದು ಬಹಳ ಸಂತಸದ ಸುದ್ದಿ. ಚಂಡೀಗಢ, ಅವಂತಿಪೋರ, ಜಲಂಧರ್, ಲೂಧಿಯಾನ, ಅಮೃತಸರ, ಪಠಾಣ್ಕೋಟ್, ಪೂರ್ವರ್ತಲ, ನಲ, ಫಲೋಡಿ, ಉತ್ತರಲೈ, ಭುಜ್, ಜಮ್ಮು, ಶ್ರೀನಗರ, ಆಧಂಪುರ, ಭಟಿಂಡಾ ಈಗ ಪಾಕ್ ಕ್ಷಿಪಣಿ ದಾಳಿಗಳು ಮಾಡೋದಕ್ಕೆ ಪಾಕ್ ಯತ್ನವನ್ನ ಪಟ್ಟಿರುತ್ತೆ. ಇದನ್ನ ಭಾರತ ವಿಫಲಗೊಳಿಸಿರುವಂಥದ್ದು. ಆದರೆ ಇದನ್ನ ಭಾರತದ S-400 air defence system ಹೊಡೆದು ಉರುಳಿಸಿದೆ. ಈ ಬಗ್ಗೆ ಭಾರತ ಕೂಡ ಅಧಿಕೃತವಾಗಿ ಖಚಿತಪಡಿಸಿರುವಂಥದ್ದು. ಹಾಗಿದ್ರೆ ಏನಿದು air defense system? ಈ ಮಾಹಿತಿಯನ್ನ ವಿಡಿಯೋದಲ್ಲಿ ಕೊಡ್ತೀನಿ. ಹೌದು, ಇತ್ತ ಭಾರತದ ರಕ್ಷಣೆಗೆ ಬಳಕೆಯಾಗಿದ್ದು ಅಮೆರಿಕಾದ ವಿರೋಧದ ನಡುವೆಯೂ ಕೂಡ ಭಾರತ ಖರೀದಿಯನ್ನ ಮಾಡಿದಂತಹ S-400 air defence system. ಭಾರತದ 15 ನಗರಗಳ ಮೇಲೆ ಪಾಕಿಸ್ತಾನ ಮಿಸೈಲ್ ದಾಳಿಯನ್ನ ನಡೆಸಿದ್ದು, ಇದನ್ನ S-400 air defence system ಸಂಪೂರ್ಣವಾಗಿ ವಿಫಲಗೊಳಿಸಿದೆ. ಈ S-400 air defence system ಇಸ್ರೇಲ್ನ iron dome ರೀತಿಯಲ್ಲಿ ಕೆಲಸ ಮಾಡುತ್ತೆ. ಭಾರತಕ್ಕೆ ವೈರಿ ರಾಷ್ಟ್ರಗಳ ವಾಯುದಾಳಿ, ಮಿಸೈಲ್ ದಾಳಿಯಿಂದ ಇದು ಸಂಪೂರ್ಣವಾಗಿ ರಕ್ಷಣೆ ಕೂಡ ಕೊಡುತ್ತೆ. S-400 ಅನ್ನ ಸುದರ್ಶನ ಚಕ್ರ ಅಂತಲೂ ಕೂಡ ಕರೀತಾರೆ. ಇದಕ್ಕೂ ಕೂಡ ಕಾರಣ ಇದೆ. ಭಾರತ ರಷ್ಯಾದಿಂದ 5 ಸ್ಟ್ಯಾಂಡರ್ಡ್ಗಳನ್ನ ಖರೀದಿಯನ್ನ ಮಾಡಿತ್ತು. ಈ 5 S-400 ಸ್ಟಾರ್ಡಮ್ಗಳಿಗೆ 35,000 ಕೋಟಿ ರೂಪಾಯಿಗಳ ಒಪ್ಪಂದಕ್ಕೆ 2018ರಲ್ಲಿ ಸಹಿ ಹಾಕಲಾಗಿತ್ತು. ಈ 5ರಲ್ಲಿ ಈಗಾಗಲೇ 3 S-400 ಸ್ಟಾರ್ಡಮ್ಗಳನ್ನ ಭಾರತ ರಕ್ಷಣಾ ಕ್ಷೇತ್ರಕ್ಕೆ ಸೇರ್ಪಡೆಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಇನ್ನುಳಿದ 2 2026ರ ವೇಳೆಗೆ ಬರುವಂತಹ ನಿರೀಕ್ಷೆ ಇದೆ. 2019ರ ಪುಲ್ವಾಮಾ ದಾಳಿಯ ಬಳಿಕ ಭಾರತ ರಷ್ಯಾದಿಂದ ಇದನ್ನ ಖರೀದಿ ಮಾಡಿರುವಂತದ್ದು. ಆಗ ರಷ್ಯಾದಿಂದ S-400 ಖರೀದಿಯನ್ನ ಮಾಡಿದ್ರೆ ಭಾರತದ ಮೇಲೆ ಕೆಲ ನಿರ್ಬಂಧಗಳನ್ನ ವಿಧಿಸೋದಾಗಿ ಅಮೆರಿಕ ಬೆದರಿಕೆ ಕೂಡ ಹಾಕಿರುತ್ತೆ. ಆದರೆ ಅಮೆರಿಕಾದ ಬೆದರಿಕೆಗೂ ಕೂಡ ಜಗ್ಗದಂತಹ ಭಾರತ ತನ್ನ ರಕ್ಷಣೆಗಾಗಿ air defense system ಅನ್ನ ಖರೀದಿಯನ್ನ ಮಾಡಿತ್ತು. ಈ ಒಂದು S-400 ಯಾಕೆ ಇಷ್ಟೊಂದು ಬಲಶಾಲಿ ಗೊತ್ತಾ? ಸುದರ್ಶನ ಚಕ್ರ ಅಂತ ಹೇಳಿ ಕರೆಯಲ್ಪಡುವಂತಹ S-400 ವಾಯು ರಕ್ಷಣಾ ವ್ಯವಸ್ಥೆಗಳಿಂದ ಪಾಕ್ನ ಡ್ರೋನ್ ಹಾಗೂ ಕ್ಷಿಪಣಿಗಳನ್ನ ಹೊಡೆದು ಹಾಕಿದೆ. ರಷ್ಯಾ ನಿರ್ಮಿತ ಈ ಒಂದು S-400 system ವಿಶ್ವದಲ್ಲೇ ಅತ್ಯಂತ ಅಡ್ವಾನ್ಸ್ ಸಿಸ್ಟಮ್ಗಳಲ್ಲಿ ಒಂದಾಗಿದೆ. 600 ಕಿಲೋಮೀಟರ್ ವರೆಗೆ ದೂರದವರೆಗಿನ ಗುರಿಗಳನ್ನ ಪತ್ತೆ ಹಚ್ಚುವಲ್ಲಿ, ಜೊತೆಗೆ 400 ಕಿಲೋಮೀಟರ್ ವರೆಗಿನ ಗುರಿಯನ್ನ ತಡೆಯುವಂತಹ ಸಾಮರ್ಥ್ಯಗಳನ್ನ ಇದು ಹೊಂದಿರುವಂಥದ್ದು ಬಹಳನೇ ವಿಶೇಷ.
400 ಕಿಲೋಮೀಟರ್ ವರೆಗಿನ ವ್ಯಾಪ್ತಿಯಲ್ಲಿ ರಹಸ್ಯ ವಿಮಾನಗಳು, ಫೈಟರ್ ಜೆಟ್ಗಳು, ಡ್ರೋನ್ಗಳು ಹಾಗೂ ಕ್ಷಿಪಣಿಗಳು ಸೇರಿದ ಹಾಗೆ ವ್ಯಾಪಕ ಶ್ರೇಣಿಯ ವೈಮಾನಿಕ ದಾಳಿಯನ್ನ ಪತ್ತೆ ಹಚ್ಚುವಂತಹ ತಾಕತ್ತು ಇದಕ್ಕಿದೆ. ಅಲ್ಲದೆ 400 ಕಿಲೋಮೀಟರ್ ದೂರದಿಂದಲೇ ಬರುವಂತಹ ವೈರಿ ರಾಷ್ಟ್ರಗಳ ಮಿಸೈಲ್ ಅನ್ನ ಪತ್ತೆ ಹಚ್ಚಿ ಹೊಡೆದು ಉರುಳಿಸುತ್ತೆ. S-400 ಏಕಕಾಲಕ್ಕೆ 72 ವೈರಿ ಮಿಸೈಲ್ ದಾಳಿಯನ್ನ ಪತ್ತೆ ಹಚ್ಚಿ ನಾಶಪಡಿಸುವಂತಹ ಶಕ್ತಿ ಕೂಡ ಹೊಂದಿರುವಂತದ್ದು. ಈ ಒಂದು ವಿಶೇಷವಾದಂತಹ ಅಸ್ತ್ರದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ನಿಮಗೂ ಕೂಡ ಭಾರತೀಯ ಸೇನೆಯ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಹಲವಾರು ವಿಚಾರಗಳ ಮಾಹಿತಿಯನ್ನ ಪಡೆದುಕೊಳ್ಳಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.